ನಮಸ್ಕಾರ, K2 Kannada ನ್ಯೂಸ್ಗೆ ಸ್ವಾಗತ. ವೀಕ್ಷಿಸಿ ಈ ದಿನದ ಸುದ್ದಿಗಳ ರೌಂಡ್ ಅಪ್.
लड़की की ऐसे आग लग गई कल की बात नहीं।
ಬೆಂಗಳೂರಿನಿಂದ ಮಂತ್ರಾಲಯ ಮೂಲಕ ರಾಯಚೂರಿಗೆ ಬರುತ್ತಿದ್ದ ಖಾಸಗಿ ಎಸಿ ಸ್ಲೀಪರ್ ಬಸ್ ಆಂಧ್ರಪ್ರದೇಶದ ಅನಂತಪುರ ಬಳಿ ಅಗ್ನಿ ಅವಘಡಕ್ಕೆ ತುತ್ತಾಗಿದ್ದು, ಅದೃಷ್ಟವಶಾತ್ ಸ್ವಲ್ಪದರಲ್ಲೇ ಪ್ರಯಾಣಿಕರು ಜೀವ ಉಳಿಸಿಕೊಂಡಿದ್ದಾರೆ. ಬೆಳಗಿನ ಜಾವ 3 ಗಂಟೆಗೆ ಸುಮಾರಿಗೆ ಬಸ್ಸಿನ ಹಿಂದಿನ ಗಾಲಿ ಬ್ಲಾಸ್ಟ್ ಆಗಿ ಬೆಂಕಿ ಹೊತ್ತುಕೊಂಡಿದೆ. ಚಾಲಕನ ನಿರ್ಲಕ್ಷ್ಯದಿಂದ ಬಸ್ ಅನ್ನ ಕೂಡಲೇ ನಿಲ್ಲಿಸದೆ 1 ಕಿಮಿವರೆಗೆ ಹಾಗೆಯೇ ಬಂದಿದ್ದರಿಂದ ಬೆಂಕಿ ಬಸ್ಗೆ ಸಂಪೂರ್ಣವಾಗಿ ಆವರಿಸಿಕೊಂಡಿದೆ. ಬಸ್ನಲ್ಲಿದ್ದ ವಿದ್ಯಾರ್ಥಿಗಳು, ಉದ್ಯೋಗಾಕಾಂಕ್ಷಿಗಳ ದಾಖಲೆಗಳು, ವಸ್ತುಗಳು, ಮೊಬೈಲ್, ಲ್ಯಾಪ್ಟಾಪ್ ಸಂಪೂರ್ಣ ಬೆಂಕಿಗಾಹುತವಾಗಿವೆ. ಒಟ್ಟು 36 ಪ್ರಯಾಣಿಕರಲ್ಲಿ 20 ಜನ ರಾಯಚೂರಿಗೆ ಉಳಿದವರು ಮಂತ್ರಾಲಯಕ್ಕೆ ಬರುತ್ತಿದ್ದರು. ಪ್ರಯಾಣಿಕರು ಜಗಳ ಮಾಡಿ ಬಸ್ ನಿಲ್ಲಿಸಿದ್ದರಿಂದ ಎಲ್ಲರ ಪ್ರಾಣ ಉಳಿದಿದೆ. ಬಸ್ನಲ್ಲಿ ಇನ್ನೂ ಯಾರಾದರೂ ಸಿಲುಕಿದ್ರ ಗೊತ್ತಿಲ್ಲ ಅಂತ ಪ್ರಯಾಣಿಕರು ಆತಂಕ ವ್ಯಕ್ತಪಡಿಸಿದ್ದಾರೆ. ಬಸ್ ಚಾಲಕನಿಗೆ ಕನಿಷ್ಠ ಬಾಗಿಲು ತೆರೆಯಲು ಸಾಧ್ಯವಾಗಿಲ್ಲ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಬಸ್ ಕಂಡೀಷನ್ನಲ್ಲಿರಲಿಲ್ಲ ಅಂತ ಆರೋಪಿಸಿದ್ದಾರೆ. ಟ್ರಾವೆಲ್ ಏಜೆನ್ಸಿ ವಿರುದ್ಧ ರಾಯಚೂರಿನ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲು ಮುಂದಾಗಿದ್ದಾರೆ.
लड़की की ऐसे आग लग गई कल की बात नहीं।
ಬೆಂಗಳೂರಿನಿಂದ ರಾಯಚೂರಿಗೆ ಬರುತ್ತಿದ್ದ ಖಾಸಗಿ ಎಸಿ ಸ್ಲೀಪರ್ ಬಸ್ಗೆ ಬೆಂಕಿ ಹೊತ್ತುಕೊಂಡ ಘಟನೆ ಹಿನ್ನೆಲೆ ಪ್ರಯಾಣಿಕರು ರಾಯಚೂರಿನ ಪಶ್ಚಿಮ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಖಾಸಗಿ ಟ್ರಾವೆಲ್ಸ್ ಏಜೆನ್ಸಿ ಹಾಗೂ ಚಾಲಕನ ವಿರುದ್ಧ ಪ್ರಕರಣ ದಾಖಲಾಗಿದೆ. ಕಂಡೀಷನ್ನಲ್ಲಿಲ್ಲದ ಬಸ್ ಬಿಟ್ಟಿರುವುದು ಹಾಗೂ ಚಾಲಕನ ನಿರ್ಲಕ್ಷ್ಯದಿಂದ ಬೆಂಕಿ ಹೊತ್ತಿರುವ ಬಗ್ಗೆ ಆರೋಪಿಸಿರುವ ಪ್ರಯಾಣಿಕರು ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಬೆಂಕಿಗಾಹುತಿ ಹಿನ್ನೆಲೆ ದೂರು ನೀಡಿದ್ದಾರೆ. ಶಾಲಾ ಕಾಲೇಜು ದಾಖಲೆಗಳು, ಚಿನ್ನಾಭರಣ, ಮೊಬೈಲ್, ಲ್ಯಾಪ್ಟಾಪ್, ನಗದು ಹಣ ಬೆಂಕಿಗಾಹುತಾಗಿವೆ. ಬೆಲೆ ಬಾಳುವ ವಸ್ತುಗಳು ಟ್ರಾವೆಲ್ಸ್ ಏಜೆನ್ಸಿ ನಿರ್ಲಕ್ಷ್ಯದಿಂದ ಸುಟ್ಟು ಹಿನ್ನೆಲೆ ನ್ಯಾಯಕ್ಕಾಗಿ ದೂರು ನೀಡಿದ್ದಾರೆ. ಬಸ್ ಚಾಲಕನನ್ನ ಈಗಾಗಲೇ ಅನಂತಪುರ ಪೊಲೀಸರು ವಶಕ್ಕೆ ಪಡೆದಿದ್ದು, ಪ್ರಯಾಣಿಕರು ಈಗ ರಾಯಚೂರಿನ ಪಶ್ಚಿಮ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ.
ನೋಡಿ, ಎಸ್ ಪೊಲೀಸ್ ಸ್ಟೇಷನಲ್ಲಿ ಇವರೊಬ್ಬರೇ ಇದಾರೆ ಪಾಪ, ಒಂದೇ ಲೇಡಿ. ಅವ್ರು ಇನ್ನೊಬ್ರು ಏನಾದ್ರು ಫ್ರೆಶ್ ಅಪ್ ಹೋಗಿದಾರೆ, ಹೋಗ್ತಾ ಇದಾರೆ ಅಂತ ಹೇಳಿದಾರೆ. ಫ್ರೆಶ್ ಅಪ್ ಆಗ್ಲಿಕ್ಕೆ ಹೋಗಿದಾರೆ, ಎಷ್ಟೊತ್ತಿಗೆ ಹೋಗಿದಾರೆ ಅಂತ ಗೊತ್ತಿಲ್ಲ.
ಹಾ, ಲೈಫ್.
ಮೇಡಮ್, ಇನ್ನೊಂದು FIR ಮಾಡ್ಕೊಲ್ಲ ಅಂತ ಹೇಳ್ರಿ. FIR ಮಾಡ್ಕೊಲ್ಲ ಅಂತಾರೆ, ಅಲ್ಲಿ ಹೋಗ್ಬೇಕಂತ ಅಂತ ಹೇಳ್ರಿ.
FIR ಮಾಡ್ಕೊಂಡು ಏನಂತ ಇದಾರೆ ಗೊತ್ತಾ ಸರ್? ಅನಂತಪುರ್ಗೆ ಹೋಗ್ಬೇಕಂತ ಹೇಳ್ತಾರೆ. ಅನಂತಪುರ್ ಚಾರ್ಜ್ ಯಾರು ಕೊಡ್ತಾರ? ಗ್ರೀನ್ ಲೈನ್ ಕೊಡ್ತಾರ, ಇವ್ರು ಕೊಡ್ತಾರ?
ಬೆಂಗಳೂರಿನಿಂದ ರಾಯಚೂರಿಗೆ ಬರ್ತಾ ಇದ್ದಂತಹ ಖಾಸಗಿ ಬಸ್ ಆಂಧ್ರ ಪ್ರದೇಶದ ಅನಂತಪುರ ಬಳಿ ಅಗ್ನಿ ಅವಘಡಕ್ಕೆ ತುತ್ತಾಗಿರುವಂತದ್ದು. ಎಲ್ಲೊಂದ್ ಕಡೆ ಆಗಿರುವಂತಹ ಪ್ರಯಾಣಿಕರಿದ್ದಾರೆ, ಅವ್ರು ಮಾತಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಮೇಡಮ್ ಹೇಳಿ, ಯಾವ ರೀತಿ ಇನ್ಸಿಡೆಂಟ್ ಆಯ್ತು?
ಬೆಂಗಳೂರಿಂದ ರಾಯಚೂರಿಗೆ ಹೊರಟಂತ ಖಾಸಗಿ ಬಸ್
ಸ್ಟೂಡೆಂಟ್ ಅಲ್ಲ, ಬಟ್ ಮೋಸ್ಟ್ಲಿ ಆ ಥರ ಎಲ್ಲರೂ ಅವಾಗ
ಇದಾಗಿ ಅಲ್ಲಿ ಏನಾಯ್ತು ಅಂತೇಳಿ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಬಿಡಿ ಅಷ್ಟೇ.
ಬಸ್ಸೆಲ್ಲ ಬೆಂಕಿ ಹತ್ತಿತ್ರಿ. ಬ್ರದರ್, ಬೆಂಕಿ ಹತ್ತಿದ ಬಸ್ಸಲ್ಲಿ ಅಂತ ಹೇಳ್ತಾ ಇದೀನಿ. ಏ ಯಾವ ಬೆಂಕಿ ಅಮ್ಮ ಅಂತ ನನಗೆ ಗದರ್ಸ್ತಾ ಇದ್ದಾನ.
ಮತ್ತೆ ಬೇಜವಾಬ್ದಾರಿ
ಬೇಜವಾಬ್ದಾರಿ ಮಾತಾಡಿದ.
ನಾವು ಜೋರವಾರಿ ಮಾಡಿ
ನನ್ನ ಮಗಳು, ಇನ್ನ ನನ್ನ ಮಗಳ ವಯಸ್ಸಿನವ್ರು ಸಹ ಇನ್ನ ಬಸ್ಸಲ್ಲಿ ತುಂಬಾ ಜನ ಇದ್ರು. ಹುಡುಗಿಯರು ಅವ್ರು ಡಾಟಾ ಅವ್ರ ಹತ್ರ ಇರ್ತದ್ರಿ. ಆ ಮಕ್ಕಳು ಆಫೀಸ್
ಆಫೀಸ್ ಮುಚ್ಚಿಟ್ಟಿದ್ದಾರೆ ಅದೇ ಹೇಳ್ರಿ.
ಆಫೀಸ್ ಇಷ್ಟೊತ್ತಾದ್ರೂ ಓಪನ್ ಮಾಡಿಲ್ಲ ಅವರು. ಯಾಕೆ ಓಪನ್ ಮಾಡಿಲ್ಲ?
ಈಗ ಸಡನ್ಲಿ ಆಫೀಸ್ ಓಪನ್
ಅದರಲ್ಲಿ ಅದನ್ನೆಲ್ಲ ತೆಗಿಬೇಕು. ಮಾಹಿತಿ 100% ಇರ್ತದ. ನನಗೆ ನಾವು ಇಲ್ಲೇ ಇದ್ದ ಹುಡುಗಿಯರು ಇಳಿದೋರೋ ಇಲ್ಲ ಅಂತ ನನಗೊಂದು ಅನುಮಾನ, ಡೌಟ್.
ಯಾಕಂದ್ರೆ ಮಾಡಿದ್ವಿ ನಾವು ಎಲ್ಲರೂ ಇಳೀರಿ ಇಳೀರಿ ಅಂತೇಳಿ ಜೋರಾಗಿ ಗಲಾಟೆ ಮಾಡಿದ್ವಿ. ಆದ್ರೆ ಅದ್ರ ಮಾಹಿತಿ ತಗೋಬೇಕ್ರಿ ಸರ್.
ಸಿದ್ದು ಫೋನ್ ಅವ್ರ ನಂಬರ್ ಅವ್ರ
ನೋಡಿ, ಅನಂತಪುರದಲ್ಲಿ ಅವ್ರು ಹೇಳ್ತಾ ಇದಾರಂತ, ಡ್ರೈವರ್ ಇವನಲ್ಲ, ಡ್ರೈವರು ಏನೋ ಪ್ರಾಬ್ಲಮ್ ಆಗಿ ಅಲ್ಲೇ ಉಳ್ಕೊಂಡಿದ್ದ, ಬೇರೆಯವ್ರ ಮಧ್ಯದಲ್ಲಿ.
ಅಲ್ಲಿ ಇಬ್ರು ಇರ್ಬೇಕು, ಒಬ್ಬನೇ ಇದ್ದಾನೆ ಅವನು. ಕಿನ್ನರ್ ಇರ್ಬೇಕು, ಕಿನ್ನರೇ ಇಲ್ಲ ಅಲ್ಲಿ. ಯಾರು ಇಲ್ಲೇ ಇಲ್ಲ. ಎಮರ್ಜೆನ್ಸಿ ಕಾಲ್ ಮಾಡಿದೀವಿ. ಎಮರ್ಜೆನ್ಸಿ ಕಾಲ್ ಮಾಡಿದ್ರೆ ಯಾರು ರೆಸ್ಪಾನ್ಸ್ ಬೇಗ ಬಂದೇ ಇಲ್ಲ ಅಲ್ಲಿ. 15 ಸಿಟಿ ಸೆಂಟರ್, ಅನಂತಪುರ ಸಿಟಿ ಸೆಂಟರ್ 15 ಕಿಲೋಮೀಟರ್ ಅಲ್ಲೇ ಬಿಟ್ಕೊಂಡು ಹಂಗೆ ಹಾರಿದ್ವಿ.
ಡೋರ್ ಓಪನ್ ಮಾಡಕ್ ಬರ್ಲಿಲ್ರಿ.
ಡೋರ್ ಓಪನ್ ಮಾಡಕ್ ಬರಲಿಲ್ಲ ಅವನಿಗೆ, ಎಮರ್ಜೆನ್ಸಿ ಡೋರ್.
ನಮಸ್ಕಾರ. ಏನಿಲ್ಲ, ನಾವು ಬೆಂಗಳೂರಿಂದ ರಾಯಚೂರಿಗೆ ಬರ್ತಾ ಇದ್ದೀವಿ. ಬೆಳಿಗ್ಗೆ ಏನಾಯ್ತಂದ್ರೆ ಇವತ್ತು ನಿನ್ನೆ ರಾತ್ರಿ 2:30 ಟೈಮು ಅನಂತಪುರ ದಾಟಿ ಒಂದ್ ಸ್ವಲ್ಪ ಹೈವೇ ಮುಂದೆ ಬಂದಿದ್ದೀವಿ. ತುಂಬಾನೇ ಒಂದು ಬೆಂಕಿ ಕಾಣ್ಕೊಂತು ಬಸ್ಸಲ್ಲಿ ಕೆಳಗಡೆ ಒಂದು ಸೌಂಡ್ ಆದಾಗ ನಾವು ಬಂದು ಮತ್ತೆ ಡೋರ್ ಹತ್ರ ನಿಂತ್ಕೊಂಡು ಅವ್ರಿಗೆ ಹೇಳಿದ್ವಿ, ಸರ್ ಏನೋ ಪ್ರಾಬ್ಲಮ್ ಇದೆ, ನೀವು ಬಸ್ಸನ್ನು ಸೈಡ್ಗೆ ಹಾಕಿ ನಿಂದ್ರಿಸಿ ಅಂತೇಳಿ. ಏನಿಲ್ಲಮ್ಮ ಹೋಗ್ ಕೂಡ ಅಂದ್ರು. ಇಲ್ಲ ಸರ್ ಬೆಂಕಿ ಹತ್ಕೊಂಡಿದೆ, ನೀವು ಸ್ಟಾಪ್ ಮಾಡ್ಲೇಬೇಕಂದ್ರೆ ಹೋಗಿ ಅವ್ನ ಎದೆ ಮೇಲೆ ಅಂಗಿ ಹಿಡಿಯತನ ಅವ್ನು ಸ್ಟಾಪ್ ಮಾಡ್ಲಿಲ್ಲ. ನಾನು, ನನ್ನ ಮಗಳು, ನನ್ನ ಜೊತೆಲಿ ಇವ್ರು ಇಷ್ಟು ಜನ ಮುಂದೆ ಬಂದು ನಾವು ಬಸ್ ನಿಂದ್ರಿಸಿದಾಗ ಇವತ್ತ ನಾವು 22 ಜನ ಮಹಿಳೆಯರಿದ್ದೀವಿ ಬಸ್ಸಲ್ಲಿ. ಇನ್ನೊಂದು ಏನಂದ್ರೆ ತುಂಬಾ ಎಲ್ಲ ಡಾಕ್ಯುಮೆಂಟ್ಸ್, ಒರಿಜಿನಲ್ ಡಾಕ್ಯುಮೆಂಟ್ಸ್ ಕಳ್ಕೊಂಡಿದ್ದಾರೆ ಮಕ್ಕಳು. ಅದ್ರ ಜೊತೆ ಲ್ಯಾಪ್ಟಾಪು, ನನಗೂ ಸಹ 2 ಐಫೋನು, ಟೋಟಲ್ ಮೂರು ಐಫೋನ್ಗಳನ್ನ ನಾವು ಅಲ್ಲೇ ಬಸ್ಸಲ್ಲಿ ಬಿಟ್ಟು ಎಗರಿದೀವಿ. ಇವತ್ತು ಪ್ರಾಣ ಉಳಿಸ್ಕೊಂಡಿದೀವಿ ಅಂತ ಅದೊಂದು ಖುಷಿ ಪಡ್ತಾ ಇದೀವಿ ಅಷ್ಟು. ನಿರ್ಮಲಾ ಬೆಣ್ಣಿ.
ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಂಥ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯೊಬ್ಬರನ್ನು ಅಮಾನತುಗೊಳಿಸಲಾಗಿದೆ. ರಾಯಚೂರು ಜಿಲ್ಲೆಯ ಸಿರವಾರದಲ್ಲಿ ಪಿಡಿಒ ಆಗಿ ಪ್ರವೀಣ್ ಕಾರ್ಯನಿರ್ವಹಿಸುತ್ತಿದ್ದರು. ಆರ್ಎಸ್ಎಸ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರಿಂದ ಪ್ರವೀಣ್ ಕುಮಾರ್ ಅವರನ್ನು ಅಮಾನತುಗೊಳಿಸಲಾಗಿದೆ. ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ಪಿಡಿಒ ಪ್ರವೀಣ್ ಕುಮಾರ್ ಆರ್ಎಸ್ಎಸ್ನ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಸಮವಸ್ತ್ರ ಧರಿಸಿ ಪಥಸಂಚಲನದಲ್ಲಿ ಭಾಗಿಯಾಗಿದ್ದರು. ಈ ಹಿನ್ನೆಲೆಯಲ್ಲಿ ಗ್ರಾಮ ಅಭಿವೃದ್ಧಿ ಇಲಾಖೆಯು ಪಿಡಿಒ ಪ್ರವೀಣ್ ಕುಮಾರ್ ಅಮಾನತುಗೊಳಿಸಿ ಆದೇಶಿಸಿದೆ.
ಇವ್ರು ಎಂಪ್ಲಾಯರ್ ಇವರು ಮಾತಾಡ್ರಿ ಹಂಗೆ.
ಎಂಪ್ಲಾಯ್ ಇದ್ದಾರೆ ಇವರು, ಗೌರ್ಮೆಂಟ್ ಎಂಪ್ಲಾಯಿ. ಆಮೇಲೆ ಪಂಚಾಯತಿ PDO, PDO ಆಗಿರೋಂಥವ್ರು ಸುಮಾರು ಪಂಚಾಯತಿಗಳಲ್ಲಿ ಕೆಲಸ ಮಾಡಿ ಸಾರ್ವಜನಿಕರು ಮತ್ತು ದಲಿತರು ಮತ್ತು ಮೈನಾರಿಟಿಯವರು ಹೋದಾಗ ಬಂದು ಸ್ಪಂದಿಸ್ತಾರ.
ಏಕಾಏಕಿ ಒಂದೇ ಸಾರಿಗೆ ನೋಟುಗಳನ್ನ ಇಳಿಸಿ ಚಾಲಕರನ್ನು ಬಿಡ್ತಾರಂತೆ ಈ ಬಗ್ಗೆ.
ಸೀನಿಯರ್ ಸಿಟಿಸನ್ ಅಂತಾನೆ ಅದರಲ್ಲಿ ಹಿರಿಯರು
ಓಕೆ.
ಅಂತ ಸಂದರ್ಭದಲ್ಲಿ ಸಂಸದನ್ನ ಮಾಡಬೇಕಾದಾಗ ಅವರು ಸಮವಸ್ತ್ರವನ್ನು ಧರಿಸಿಕೊಂಡು ಅವರು ಪಥಸಂಚಲನದಲ್ಲಿ ಭಾಗಿಯಾಗಿದ್ದಾರೆ.
ಜಿಲ್ಲೆಯಲ್ಲಿ ನವೆಂಬರ್ 1ರಂದು ಆಚರಿಸಲ್ಪಡುವ ಕನ್ನಡ ರಾಜ್ಯೋತ್ಸವ ದಿನಾಚರಣೆಗೆ ಅಗತ್ಯ ಸಿದ್ಧತೆ ಮಾಡಿಕೊಳ್ಳಬೇಕು ಎಂದು ಅಪರ ಜಿಲ್ಲಾಧಿಕಾರಿ ಶಿವನಚಿದ ಭಜಂತ್ರಿ ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಶುಕ್ರವಾರ 12 ಗಂಟೆಗೆ ನಗರದ ನೂತನ ಜಿಲ್ಲಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ನಡೆದ ಕನ್ನಡ ರಾಜ್ಯೋತ್ಸವ ಆಚರಣೆಯ ಪೂರ್ವಭಾವಿ ಸಿದ್ಧತಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಕನ್ನಡ ರಾಜ್ಯೋತ್ಸವವನ್ನು ವ್ಯವಸ್ಥಿತವಾಗಿ ಯಾವುದೇ ಲೋಪಗಳಿಲ್ಲದಂತೆ ಆಚರಿಸಲು ವಿವಿಧ ಸಮಿತಿಗಳನ್ನು ರಚಿಸಲಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕನ್ನಡ ರಾಜ್ಯೋತ್ಸವದ ದಿನದ ಇಂದಿನ ದಿನ ಹಾಗೂ ಕನ್ನಡ ರಾಜ್ಯೋತ್ಸವದ ದಿನ ಸರ್ಕಾರಿ ಕಚೇರಿ ಹಾಗೂ ನಗರದ ವಿವಿಧ ವೃತ್ತಗಳಲ್ಲಿ ಸ್ವಚ್ಛತೆಯೊಂದಿಗೆ ವಿದ್ಯುತ್ ದೀಪಾಲಂಕಾರಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಸಂಬಂಧಿಸಿದ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದರು.
ಓಕೆ.
ಪ್ರಭಾರಿ ಜಿಲ್ಲಾಧಿಕಾರಿಗಳೇ, ಮೊದಲು ಈ ಜಿಲ್ಲಾ ಹೊಸ ಕಚೇರಿಗೆ ರಸ್ತೆ ಸರಿಯಾಗಿ 7 ಕಿಲೋಮೀಟರ್ ಊರಿಂದ ಬರ್ತೀವಿ, ಎಲ್ಲಿ ಬಂದಲ್ಲೇ ರಸ್ತೆಗಳು ಹಾಳಾಗೋಗ್ಬಿಟ್ಟವೆ. ಈ ನಾವು ಒಂದೊಂದ್ಸಲ ಲೇಟ್ ಆಯ್ತು, ಸ್ಪೀಡ್ ಬಂದ್ರೆ ಎಲ್ಲೊಂದು ಬಿಲ್ಬಿಟ್ಟು ಅಂದ್ರೆ ನಾವು ಮೀಟಿಂಗ್ ಬಂದಿದ್ವಿ, ಬಿಟ್ಕೊಟ್ಟಿವಿ ಜಿಲ್ಲಾ ಕಚೇರಿ ಅಂತಕ್ಕಂಥದ್ದು ಅಪವಾದನೆ ಬರ್ತದೆ. ಆ ರಸ್ತೆಗಳೆಲ್ಲ ಸ್ವಲ್ಪ ಸುಧಾರಣೆ ಮಾಡೋದು ಮಾಡಿ ಒಂದು. ಎರಡನೇದು, ಈ ಕರ್ನಾಟಕ ರಾಜ್ಯೋತ್ಸವ ಏನು ನಾವು ಆಚರಣೆಗೆ ನೀವು ಕರೀತೀರಾ, ನಾವು ಬರ್ತೀವಿ. ಆದ್ರೆ ಒಂದು ಸುತ್ತೋಲೆ ನಿಮ್ಮಿಂದ ಕೊಡಿ. 60% ಕನ್ನಡವನ್ನ ಯಾರು ಬಳಸ್ತಾ ಇಲ್ಲ. ಬರೀ ಅದು ಕಾಟಾಚಾರ ಸರ್ಕಾರದ ಉಲ್ಲಂಘ ಆದೇಶ. ನೀವೇ ಒಂದು ನಮ್ಗೆ ಸುತ್ತೋಲೆ ಕೊಟ್ರೆ ನಾವು ನಿಮ್ಮಿಂದ ತಂದೀವಿ ಅಂತಕ್ಕಂಥ ನಮ್ಗೆ ಹೇಳಕ್ಕಾಗುತ್ತೆ. ಎಲ್ಲಿ ಇಲ್ಲ, ಬರೀ 60% ಹೆಸರಿಗೆ ಮಾತ್ರ ಇದೆ. ಕನ್ನಡ ಅನ್ನೋದ್ರೆ ಎಲ್ಲಿ ಇಲ್ಲೇ ಇಲ್ಲ.
ಅದನ್ನು ಕ್ರಿಯೇಟ್ ಮಾಡೋ ಸಲುವಾಗಿ ಒಂದು ಟ್ಯಾಲೆಂಟ್ ಹಂಟ್ ಅಂತೇಳಿ ಒಂದು ನಾವು ಆಯ್ತು ದಿನ ಒಂದು ಸೆಲೆಕ್ಷನ್ ಇಟ್ಟಿದ್ದು. ನಮ್ಮಲ್ಲಿರ್ತಕ್ಕಂಥ ರಿಜಿಸ್ಟರ್ಡ್ 4, 3, 4 ಕ್ಲಬ್ಬಿಗೆ ಆ ಹುಡುಗರನ್ನ ಸೆಲೆಕ್ಟ್ ಮಾಡಿ ಈ ಮುಂದೆ ಬರ್ತಕ್ಕಂಥ KSA ಸೆಲೆಕ್ಷನ್ಸಲ್ಲಿ ಇಂಟರ್ ಡಿಸ್ಟ್ರಿಕ್ಟ್ ಆಯಿತು, ಝೋನಲ್ ಆಯಿತು, ಅದರಲ್ಲಿ ಭಾಗವಹಿಸೋಕೆ ಅವಕಾಶ ಸಿಗ್ತದೆ ಅಂತೇಳಿ ಈ ಟ್ಯಾಲೆಂಟ್ ಹಂಟ್ ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಯಾವುದೇನು ಇದಿಲ್ಲ, ಇದು ಫ್ರೀ ಆದ ಅವ್ರದ್ದೇ ಆದಂಥ ಕಿಟ್ ತರಬೇಕು, ಅದನ್ನು ಬಿಟ್ಟರೆ ಮತ್ತೆ ಏನು ಅವಶ್ಯಕ.
ಇದಿಲ್ಲ. ಆಮೇಲೆ ಒಂದು ಹುಡುಗ ಸೆಲೆಕ್ಟ್ ಆದ ಅಂದರೆ ಅವ್ರಿಗೆ ಉಚಿತವಾಗಿ ಕೋಚಿಂಗು ಕೊಡ್ತೀವಿ ಕಂಟಿನ್ಯೂಸ್ ಆಗಿ. ನಮ್ಮಲ್ಲಿರ್ತಕ್ಕಂಥ ಲಾ ಕಾಲೇಜಲ್ಲಿ ನಮ್ಮಲ್ಲಿರೋ ಅದರಲ್ಲಿ ಕೋಚಿಂಗು ಕೊಡ್ತೀವಿ.
ವಿದ್ಯಾರ್ಥಿ ಕ್ಲಬ್ನಲ್ಲಿ ಅವ್ರ ಮೆಂಬರ್ ಆಗ್ಬೇಕು ನಿಮ್ಮ ಕ್ಲಬ್.
ಅವರಿಗೆ ಮಾಡ್ತೀವಿ. ಈಗ ಹುಡುಗರು, ಹೌದು, ಈಗ ಟ್ಯಾಲೆಂಟ್ ಹುಡುಗರನ್ನ ನೋಡ್ಕೊಂಡು ಆಯ್ಕೆ ಮಾಡ್ಕೊಂಡು ಅವರಿಗೆ ಉಚಿತ ತರಬೇತಿ ಕೊಡ್ತೀವಿ.
ಯಾವ ಮ್ಯಾಗ ಆಸಕ್ತರ ಆ ಟೀಮ್ನಲ್ಲಿ.
ಆಮೇಲೆ ಆ ಡಿಸ್ಟ್ರಿಕ್ಟ್ ಟೀಮಲ್ಲಿ ಪಾರ್ಟಿಸಿಪೇಟ್ ಮಾಡೋಕೆ ಅವ್ರಿಗೆ ಒಂದು ಅವಕಾಶ ಸಿಗುತ್ತೆ.
ಸರ್, ಇದು ಡೈರೆಕ್ಟ್ ಸೆಲೆಕ್ಷನ್ಗೆ ಅಟೆಂಡ್ ಆಗ್ಬೇಕಾ ಏನು?
ಬಂದು ಗ್ರೌಂಡಲ್ಲಿ ಬಂದ್ಬಿಟ್ರೆ ಸಾಕು, ಅಲ್ಲಿ ರಿಜಿಸ್ಟ್ರೇಷನ್ ಇರ್ತದೆ.
ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಅಕ್ಟೋಬರ್ ತಿಂಗಳ 29 ದಿನಗಳ ಹುಂಡಿ ಎಣಿಕೆ ಕಾರ್ಯವನ್ನು ಆರಂಭಿಸಲಾಯಿತು.
ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಪ್ರತಿ ತಿಂಗಳಂತೆ ಹುಂಡಿ ಎಣಿಕೆ ಕಾರ್ಯ ಮಾಡಲಾಯಿತು. ಅಕ್ಟೋಬರ್ ತಿಂಗಳ 29 ದಿನದ ಹುಂಡಿ ಎಣಿಕೆ ಕಾರ್ಯ ಮುಗಿದಿದ್ದು, 4,27,69,103 ರೂಪಾಯಿ ಹಣ ಸಂಗ್ರಹವಾಗಿದೆ. ಇನ್ನು 121 ಗ್ರಾಂ ಬಂಗಾರ, 859 ಗ್ರಾಂ ಬೆಳ್ಳಿ ಸಂಗ್ರಹವಾಗಿದೆ ಎಂದು ಮಠದ ವ್ಯವಸ್ಥಾಪಕರಾದ ಶ್ರೀನಿವಾಸ ರಾವ್ ಮಾಹಿತಿ ನೀಡಿದ್ದಾರೆ.
ವ್ಯವಸ್ಥಾಪಕರು ತಿಳಿಸಿದ್ದಾರೆ.